Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಬೆಣ್ಣೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ಈ ಬಾಕ್ಸ್ ಅಲ್ಲಿ ಒಂದು 15 ದಿವಸಗಳಿಂದ ತೆಗೆದಿಟ್ಕೊಂಡಿರುವಂತ ಹಾಲಿನ ಕೆನೆ ಇದೆ. ಹಾಲು ಕಾಯಿಸಿದಾಗ ಅದ್ರ ಮೇಲೆ ಸಿಗುತ್ತಲ್ವಾ ಆ ಕೆನೆ, ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಹುಳಿ ಬರ್ಸಿರುವಂತದ್ದು. ಬೆಣ್ಣೆ ನಾವು ನಾಳೆ ಮಾಡ್ಕೊಳ್ತೀವಿ ಅಂದ್ರೆ ಹಿಂದಿನ ದಿನ ಮೊಸರು ಹಾಕಿ ಸ್ವಲ್ಪ ಹುಳಿ ಆಗ್ಬೇಕು. ಆನಂತರ ಇದನ್ನ ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋರಿದ್ರೆ ನೀವು ಒಂದು ಜಾಸ್ತಿ ದಿನಗಳವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಇವಾಗ ನಾನು ಅದಕ್ಕೆ ಸ್ವಲ್ಪ ನೀರ್ ಹಾಕೊಳ್ತಾ ಇದ್ದೀನಿ. ನೀರ್ ಜಾಸ್ತಿ ಹಾಕೊಳ್ಳೋಕ್ ಹೋಗ್ಬೇಡಿ, ನಮ್ಗೆ ಬೆಣ್ಣೆ ತೆಗೆಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದನ್ನ ನಾನು ಇವತ್ತು ಕರೆಂಟ್ ಮಿಷಿನ್ ಅಲ್ಲಿ ಅದನ್ನ ಹೇಗೆ ಮಜ್ಜಿಗೆ ತೆಗೆಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಇಲ್ಲೊಂದು ಮಿಷಿನ್ ಇದೆ. ಇದನ್ನ ಹೀಗೆ ಓಪನ್ ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು. ಲೂಸ್ ಮಾಡ್ಕೊಂಡು ಹೀಗೆ ಅದನ್ನ ತೆಗೆದು ಅದರ ಅಡಿಗೆ ನಾವು ಯಾವ ಪಾತ್ರೆಯಲ್ಲಿ ಬೆಣ್ಣೆ ತೆಗಿತೀವಿ ಆ ಪಾತ್ರೆನ ಇಟ್ಟು ಈ ತರ ಮೇಲೆ ಎತ್ಕೊಳ್ಬೇಕು. ಇವಾಗ ಆ ಪಾತ್ರೆನ ಇಟ್ಟು ಅದ್ರೊಳಗಡೆ ಆ ಮಿಷಿನ್ ಇಡ್ಬೇಕು. ನೋಡ್ತಾ ಇದ್ದೀರಲ್ವಾ? ಆ ನಂತರ ಇದನ್ನ ಟೈಟ್ ಮಾಡ್ಕೊಳ್ಬೇಕು. ನಾವು ಲೂಸ್ ಮಾಡಿದ್ವಲ್ವ ಫಸ್ಟು, ಅದನ್ನ ಟೈಟ್ ಮಾಡ್ಬಿಟ್ಟು ಆ ನಂತರ ಇದನ್ನ ನಾವು ಕರೆಂಟ್ಗೆ ಕನೆಕ್ಷನ್ ಕೊಟ್ರೆ ಒಂದು ಕಾಲ್ ಗಂಟೆಯಲ್ಲಿ ಬೆಣ್ಣೆ ರೆಡಿ ಆಗುತ್ತೆ. ಇದನ್ನ ಹೀಗೆ ಆನ್ ಮಾಡ್ಬಿಟ್ಟು ನಾವು ಬೇರೆ ಕೆಲಸ ಕೂಡ ಮಾಡ್ಕೊಳ್ಬೋದು ತುಂಬಾನೇ ಈಸಿಯಾಗಿ. ಮುಂಚೆ ಎಲ್ಲ ಕೈಯಿಂದ ಮಜ್ಜಿಗೆ ಬೆಣ್ಣೆ ತೆಗಿತಾ ಇದ್ರು ಕುತ್ಕೊಂಡು, ಅದಕ್ಕೋಸ್ಕರನೇ ಟೈಮ್ ತುಂಬಾ ಲೇಟ್ ಆಗೋದು. ಇವಾಗೆಲ್ಲ ಈ ತರ ಮಿಷನ್ ಬಂದಿದೆ. ಜಾಸ್ತಿ ಜಾಸ್ತಿ ಮನೆಗಳಲ್ಲಿ ಜಾಸ್ತಿ ಹಾಲು ಬೆಣ್ಣೆ ಮಾಡುವವರು ಈ ತರ ಇದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು 10 ನಿಮಿಷ ಆದ್ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು 80% ಆಗುವಷ್ಟು ಬೆಣ್ಣೆ ರೆಡಿಯಾಗಿದೆ. ಇನ್ನು ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಬಿಟ್ರೆ ತುಂಬಾನೇ ಚೆನ್ನಾಗಿ ಬೆಣ್ಣೆ ಗಟ್ಟಿಯಾಗಿ ಎಲ್ಲ ಸಪ್ರೇಟ್ ಆಗಿ, ಬೆಣ್ಣೆ ಸಪ್ರೇಟ್ ಆಗಿ, ಮಜ್ಜಿಗೆ ಸಪ್ರೇಟ್ ಆಗಿ ತುಂಬಾನೇ ಚೆನ್ನಾಗಿ ಆಗಿತ್ತು. ನೋಡ್ತಾ ಇರ್ಬೋದು ನೀವು, ಓಪನ್ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ಇರುವಂತದ್ದನ್ನೆಲ್ಲ ಕ್ಲೀನ್ ಆಗಿ ತೆಗೆದುಕೊಂಡು ಆನಂತರ ಅದನ್ನ ಬಿಸಿನೀರಿಂದ ತೊಳೆದು ಇಟ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಮಾಡುವಾಗ ಈಸಿ ಆಗುತ್ತೆ. ಈಗ ಆ ಪಾತ್ರೆಯಲ್ಲಿರುವಂತದ್ದನ್ನೆಲ್ಲ ನಾನು ಸೈಡಿಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಬೆಣ್ಣೆನ ಎಲ್ಲ ನೋಡ್ತಾ ಇದ್ದೀರಲ್ವಾ ನೀವು. ಆ ಮಜ್ಜಿಗೆಯಿಂದ ಏನಾದ್ರೂ ಹಾಗೆ ಕುಡಿಬೋದು, ಇಲ್ಲ ಮಸಾಲೆ ಮಜ್ಜಿಗೆ ಆ ಥರ ಎಲ್ಲ ಮಾಡ್ಕೊಂಡು ಕುಡಿಬೋದು. ಈಗ ಬೆಣ್ಣೆನ ನೀವು ತುಪ್ಪ ಮಾಡೋ ತರ ಇದ್ರೆ ಬೆಣ್ಣೆನ ಒಂದು ಕೋಲ್ಡ್ ವಾಟರ್ ತಣ್ಣೀರಲ್ಲಿ ಹಾಕಿ ಒಂದು 2ರಿಂದ 3 ಸಾರಿ ಚೆನ್ನಾಗಿ ತೊಳಿಬೇಕು. ಹಾಗೆ ಡೈರೆಕ್ಟ್ ಆಗಿ ತುಪ್ಪ ಮಾಡೋದಕ್ಕೆ ಹೋಗ್ಬಾರ್ದು, ತುಪ್ಪ ಚೆನ್ನಾಗಿ ಆಗಲ್ಲ. ಇದನ್ನ ನಾನು ಕೋಲ್ಡ್ ವಾಟರ್ ಅಲ್ಲಿ ಹಾಕಿ ತೊಳೆದ್ಬಿಟ್ಟು ತುಪ್ಪ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ತುಪ್ಪ ಮಾಡೋದು ತೋರಿಸಿಲ್ಲ, ಜಸ್ಟ್ ಬೆಣ್ಣೆ ತೆಗೆಯೋದು ಮಾತ್ರ ತೋರಿಸಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See in the next video. Bye bye.